Hi everyone, welcome back to Pm life style in Kannada ಚಾನಲ್ಗೆ ಎಲ್ಲರಿಗೂ ಸ್ವಾಗತ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ದಿನನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಹೋಗ್ತಾರೋ ಪ್ಲೇಸ್ ಬಂದು ಶ್ರೀ ಗುಂಜಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ. ಇವತ್ತಲ್ಲಿ ಬ್ರಹ್ಮರಥೋತ್ಸವ ಕೂಡ ನಡೀತಾ ಇದೆ. ಎಲ್ಲರಿಗೂ ಹನುಮ ಜಯಂತಿಯ ಶುಭಾಶಯಗಳು. ದೇವಸ್ಥಾನದ ಒಳಗಡೆ ಹೋಗಿ ಹೊರಗಡೆ ಬರೋಷ್ಟರಲ್ಲಿ ಮುಖ ಎಲ್ಲ ತೊಳ್ದಂಗಾಗಿತ್ತು ಗೈಸ್, ಯಾಕಂದರೆ ಹೆವಿ ರಶ್ ಇತ್ತು ಇವತ್ತು ದೇವಸ್ಥಾನದಲ್ಲಂತೂ. ಹಾಗೆ ರಥ ಇರೋ ಕಡೆ ಹೋಗೋಣ ಅಂತ ಹೊರಗಡೆ ಹೋಗ್ತಾ ಇದ್ವಿ. ಅಷ್ಟರಲ್ಲಿ ಉತ್ಸವ ಮೂರ್ತಿಗಳು ಸಹ ರಥವನ್ನು ಏರಲಿಕ್ಕೆ ರೆಡಿಯಾಗಿ ಬಂದಿದ್ವು. ಅಲಂಕಾರ ದೇವತೆಯಾದಂತಹ ಶ್ರೀ ಮಹಾಲಕ್ಷ್ಮೀ ದೇವಿ ಕೂಡ ತುಂಬಾ ಅದ್ಭುತವಾಗಿ ಕಾಣಿಸ್ತಾ ಇದ್ರು. ಇಬ್ಬರನ್ನೂ ಹೀಗೆ ನವದಂಪತಿಗಳನ್ನಾಗಿ ಒಟ್ಟಿಗೆ ನೋಡ್ತಕ್ಕಂಥ ಅದೃಷ್ಟ ನಮ್ಮದಾಯಿತು ಅಂತಲೇ ಹೇಳ್ಬೋದು ಗೈಸ್. ರಥದ ಮೇಲ್ಗಡೆ ದೇವ್ರುಗಳನ್ನ ತಗೊಂಡೋಗೋಕ್ಕೂ ಮುಂಚೆ ಮೂರು ಸುತ್ತು ಪ್ರದಕ್ಷಿಣೆ ಹಾಕಿ ನಂತರ ದೇವ್ರನ್ನ ಮೇಲ್ಗಡೆಗೆ ಎತ್ಕೊಂಡು ಹೋಗ್ತಾರೆ. ಆ ಕ್ಷಣಗಳನ್ನು ಕಣ್ ತುಂಬಿಕೊಳ್ಳೋದೇ ಒಂದು ಖುಷಿ ಇಲ್ಲಿ. ಗುಂಜ ನರಸಿಂಹಸ್ವಾಮಿ ಮತ್ತು ಮಹಾಲಕ್ಷ್ಮೀ ದೇವಿ ಇಬ್ಬರನ್ನೂ ಕೂಡ ರಥದ ಮೇಲ್ಗಡೆ ತಗೊಂಡೋದ್ರು. ಅಲ್ಲಿಗೆ ತಗೊಂಡೋದ ನಂತರ ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿ ನಂತರನೇ ರಥ ಮುಂದೆ ಹೊರಡೋದು. ಅಂದರೆ ಅಲ್ಲಿ ನಗಾರಿ ಟಮಟೆ ಎಲ್ಲ ತರಿಸಿದ್ರು ಗೈಸ್. ಅವರು ಕೂಡ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಮಾಡ್ತಿದ್ರು ಅಲ್ಲೇ ಅವರೇ. ರಥ ಎಳಿಲಿಕ್ಕೆ ಎಷ್ಟು ಜನ ನಿಂತಿದ್ದಾರೆ ಅಂತಂದರೆ ಎಳಿಲಿಕ್ಕೂ ಕೂಡ ಅಲ್ಲಿ ಹತ್ರ ಹೋಗೋ ಕೂಡ ದಾರಿ ಇಲ್ಲ, ಅಷ್ಟೊಂದು ಜನ ಸೇರಿದ್ದಾರೆ. ದೇವ್ರ ಸೇವೆ ಮಾಡಬೇಕು ಅಂದ್ರೂ ಖುಷಿ ಇರಬೇಕು. ಖುಷಿ ಖುಷಿ ಜೊತೆ ಭಕ್ತಿ ಕೂಡ ಸೇರಿಕೊಂಡ್ರೆ ಅದು ಹಂಗೆ ಉತ್ಸಾಹ ಹೆಚ್ಚಾಗುತ್ತೆ. ನಾವು ಕೂಡ ಈ ತೇರನ್ನ ಎಳಿಬೇಕು, ಜೊತೆ ಜೊತೆಯಲ್ಲಿ ಹೋಗ್ತಾ ಇರಬೇಕು ವಿಜೃಂಭಣೆಯಿಂದ ಅಂತ ಅನ್ನಿಸ್ತಾ ಇರುತ್ತೆ. ಶ್ರೀ ಗುಂಜ ನರಸಿಂಹಸ್ವಾಮಿ. ಗುಂಜ ನರಸಿಂಹಸ್ವಾಮಿ ಅಂದರೆ ಗುಲಗಂಜಿ. ಗುಲಗಂಜಿಯಷ್ಟು ಕಾಶಿಗಿಂತಲೂ ಒಂದು ಗುಲಗಂಜಿಯಷ್ಟು ಪುಣ್ಯ ಸಿಗುವಂಥ ಸ್ಥಳದಲ್ಲಿ ನಾವೆಲ್ಲರೂ ಬದುಕ್ತಾ ಇದ್ದೀವಿ ಅಂದರೆ ನಮಗೆ ತುಂಬಾ ಒಂದು ಹೆಮ್ಮೆಯ ವಿಷಯ. ಅಂಥ ಒಂದು ತಾಣದಲ್ಲಿ ನಾವು ಬದುಕ್ತಾ ಇದ್ದೀವಿ ಅನ್ನೋದೇ ನಮಗೆ ಒಂದು ಖುಷಿ ಕೊಡುತ್ತೆ. ನಮ್ಮ ಶ್ರೀ ಗುಂಜ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನವನ್ನು ಒಬ್ಬರು ಅಗಸರು ಕಟ್ಟಿರ್ತಕ್ಕಂಥ ದೇವಸ್ಥಾನ ಆಗಿದೆ ಇದು. ಒಬ್ಬರು ಅಗಸರು ಬಟ್ಟೆನ ಒಗಿತಾ ಇರಬೇಕಾದ್ರೆ ದೇವ್ರ ಕಡೆಯಿಂದ ಒಂದು ವಾಣಿ ಕೇಳಿಸುತ್ತೆ ಅವ್ರಿಗೆ. ನಾನು ಇಲ್ಲಿ ಹುತ್ತದಲ್ಲಿ ವಾಸವಿದ್ದೇನೆ, ನನಗೆ ಒಂದು ಗುಡಿಯನ್ನು ಕಟ್ಟಿಸು ಅಂತ ದೇವರು ಕೇಳುತ್ತೆ. ಆವಾಗ ಅಗಸರು ಹೇಳ್ತಾರೆ, ನಾನು ನೋಡಿದ್ರೆ ಕಡು ಬಡವ, ನಾನು ಹೇಗೆ ನಿನಗೆ ಗುಡಿನ ಕಟ್ಟಲಿ ಅಂತ ದೇವ್ರಿಗೆ ಆನ್ಸರ್ನ ಮಾಡ್ತಾರೆ. ಆವಾಗ ದೇವ್ರು ಹೇಳುತ್ತೆ, ನೀನು ಬಟ್ಟೆ ಒಗಿತಾ ಇರುವಂತಹ ಕಲ್ಲಿನ ಕೆಳಗಡೆ ಕೊಪ್ಪರಿಕೆ ಚಿನ್ನ ಸಿಗುತ್ತೆ, ಅದರ ಮುಖಾಂತರ ನೀನು ನನಗೆ ಗುಡಿಯನ್ನು ಕಟ್ಟು ಅಂತ ದೇವರು ಹೇಳುತ್ತೆ. ಅದೇ ಥರ ಅಲ್ಲಿ ಕೊಪ್ಪರಿಕೆ ಚಿನ್ನ ಕೂಡ ಸಿಗುತ್ತೆ. ಅದರಿಂದ ಒಬ್ಬ ಅಗಸರು ಅದನ್ನು ತಗೊಂಡು ಗುಡಿನ ಕಟ್ತಾರೆ. ಆ ಅಗಸರು ಕೂಡ ವಿಷ್ಣುವಿನ ಪರಮ ಭಕ್ತರು ಕೂಡ ಆಗಿರ್ತಾರೆ. ಇಲ್ಲಿ ನೋಡಿ ಗೈಸ್, ತುಂಬಾ ಚೆನ್ನಾಗಿ ಡ್ಯಾನ್ಸ್ ಕೂಡ ಮಾಡ್ತವ್ರೆ.
ಜನರನ್ನೆಲ್ಲ ಇಲ್ಲಿ ನೋಡ್ಬೋದು ನೀವು, ಎಷ್ಟು ಜನರು ಬಂದಿದ್ದಾರೆ ಅಂತ ಕಾಣಿಸುತ್ತೆ ನಿಮಗೆ. ಇನ್ನು ಬರೋದ್ರಲ್ಲೇ ಇದ್ದರು ಜನರು. ಹಾಗೆ ತೇರಿನ ಬೀದಿ ಹತ್ರನೂ ಸ್ವಲ್ಪ ಜನ ನಿಂತಿದ್ದಾರೆ, ಯಾಕಂದರೆ ತೇರು ಅಲ್ಲಿ ತನಕನೂ ಹೊರಡುತ್ತೆ ಅಂತ. ಹಾಗೆ ಇಲ್ಲಿ ಬಂದಿರತಕ್ಕಂಥ ಜನರಿಗೆ ಪಾನಕ, ಮಜ್ಜಿಗೆ ಈ ಥರನ ಹರಕೆ ಹೊತ್ಕೊಂಡಿರೋರು ತುಂಬಾ ಜನ ಕೊಡ್ತಾಯಿದ್ರು guys. Thank you for watching. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಆ್ಯಂಡ್ ಶೇರ್ನ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ದೇವರ ಕೃಪಾ ಕಟಾಕ್ಷ ಸದಾ ನಿಮ್ಮೇಲಿರಲಿ. ಮಹಾಲಕ್ಷ್ಮಿ ಸಮೇತ ಶ್ರೀ ಗುಂಜನರಸಿಂಹ ಸ್ವಾಮಿಯವರ ದರ್ಶನ ಕೂಡ ಆಗಿದೆ. ಎಲ್ಲರಿಗೂ ಆಶೀರ್ವಾದ ಸಿಗಲಿ ಅಂತ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಸಿಗುವ ಮುಂದಿನ ವಿಡಿಯೋದಲ್ಲಿ.